ಬಗ್ಗೆ ನಾವು ಅಪಾರದ ಗೌರವ ನಮಗೂ ಇದೆ, ಅವ್ರಿಗೂ ಇದೆ, ಯಾರಿಗೂ ಇಲ್ಲ ಅಂತ ಹೇಳಕ್ಕೆ ಭೇದ ಭಾವನೆ ಇಲ್ಲ. ಅದೇ ಥರ ಡಾಕ್ಟರ್ ರಾಜ್ಕುಮಾರ್ ಇದ್ದಾರೆ, ಅಂಬರೀಷ್ ಇದ್ದಾರೆ, ಆಮೇಲೆ ನಿಮ್ಮ ಯಾರು ಶಂಕರ್ ಆಗಿರ್ಬೋದು. ನಾವು ಯಾರು ಡಿಸ್ಪೆಕ್ಟ್ ಮಾಡೋ ಎಲ್ಲರೂ ಒಂದೇ ಗೌರವ ಕೊಡ್ತೀವಿ ಸರ್. ಡಾಕ್ಟರ್ ರಾಜ್ಕುಮಾರ್ ಹಂಗೆ ವಿಷ್ಣುವರ್ಧನ್ ಹಂಗೆ ಎರಡು ಕಣ್ಗಳಿದ್ದಂಗೆ ನನಗೆ. ಅದರಿಂದ ಇದರಲ್ಲಿ ಏನು ಮಲತಾಯಿ ಧೋರಣೆ ಇಡೋದಿಲ್ಲ. ನಾವು ಸರ್ಕಾರ ಗಮನ ಹರುವಂಥ ಕೆಲಸ ನಾವು ವಾಣಿಜ್ಯ ಮಂಡಳಿನ ಈ ಕೂಡಲೇ ನಾಳೆ ಮೀಟಿಂಗ್ ಇದೆ, ನಾಳೆ ಮೀಟಿಂಗ್ ಇದೆ, ಎರಡು ನಾಳೆ ಮೀಟಿಂಗ್ ಇದೆ.
ನಮ್ದು ಎರಡು ಬೇಡಿಕೆ ಸರ್ ನಿಮ್ಮ ಹತ್ರ, ಎರಡು ಬೇಡಿಕೆ ಅಷ್ಟೇ ನಮ್ಗೆ ಕೇಳ್ತಾ ಇರೋದು.
ಮೀಟಿಂಗ್ ಇಟ್ಕೊಂಡು ನಾನು ಈಗ ಈ ಕೂಡಲೇ ನಂಗೆ ಮಾಡ್ತೀನಿ ಅಂದ್ಬಿಟ್ರೆ ತಪ್ಪಾಗತ್ತೆ.
ಓಕೆ, ಅಲ್ಲ ಸರ್, ನಮ್ಮ ಬೇಡಿಕೆ ನಮ್ಮ ಬೇಡಿಕೆ
ನಾವು ಕೇಳಿ ನಾವು ಕೇಳಿ ಮುಖ್ಯಮಂತ್ರಿಗಳು ಸ್ಪಂದಿಸುವ ಹೋದ್ಮೇಲೆ ಸ್ಪಂದಿಸದೆ ಹೋದ್ಮೇಲೆ ಅವ್ರದ್ದು ಏನೇನು ಒಳಗಿನ ಇಂಟರ್ನಲ್ ಮ್ಯಾಟ್ರ್ ನನಗೆ ಗೊತ್ತಿಲ್ಲ, ಅದನ್ನ ಕೇಳಿ ತಿಳ್ಕೊಳೋಂಥ ಕೆಲಸ ಆಯ್ತು.
ಹ್ಮ್ ಅಲ್ಲ ಸರ್, ನನ್ನ ಬೇಡಿಕೆ ನಿಮ್ಗೆ ವಾಣಿಜ್ಯ ಮಂಡಳಿಗೆ ಕ್ಲಿಯರ್ ಆಯ್ತು.
ಇದು ಈ ಪಾಯಿಂಟ್ ಕ್ಲಿಯರ್ ಆಯ್ತು ನಿಮಗೆ?
ಹತ್ತು ಕುಂಟೆನ ಸರ್ ರೆಕಾರ್ಡ್ ರೆಕಾರ್ಡ್ ಆಗಿದೆ.
ಇಲ್ಲ. ಹಾಂ ಹಾಂ ಹಾಂ
ಅಭಿಮಾನ್ ಸ್ಟುಡಿಯೋ ಮಾಲೀಕರು ಬರ್ಕೊಟ್ಟಿದ್ದಾರೆ, ಸರ್ಕಾರನು ಸರ್ವೆ ಮಾಡಿ ಬಿಡುಗಡೆ ಮಾಡಿದೆ. ಸರ್ಕಾರ, ಡಿ ಸಿ, ಮುಖ್ಯಮಂತ್ರಿಗಳಿಗೆ, ಐದು ಜನ ಮುಖ್ಯಮಂತ್ರಿಗಳಿಗೆ, ಏಳು ಜನ
ಸರ್ ಒಂದ್ ಎರಡು ನಿಮಿಷ ಬನ್ನಿ. ಇನ್ನೂ ಇಲ್ಲ ಸರ್.
ಹಾಂ
ಜಿಲ್ಲಾಧಿಕಾರಿಗಳಿಗೆ, ಡಿ ಸಿ ಆಫೀಸ್ಗೆ ಹೋದ್ರೆ ನನ್ನ ಫೈಲ್ ಇಷ್ಟಿದೆ, ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ ಹೋದ್ರೆ ಇಷ್ಟು ಫೈಲ್ ಇದೆ.
ಹಾಂ ಹಾಂ ಓಕೆ
ಎಲ್ಲಾ ಇಲಾಖೆಯಲ್ಲೂ ನಾನು ವಿ ಎಸ್ ಎಸ್ ವಿಷ್ಣು ಸೇನಾ ಸಂಘಟನೆಯಿಂದ ಅಭಿಮಾನ್ ಸ್ಟುಡಿಯೋ ಮಾಲೀಕರಿರ್ಬೋದು, ವಿಷ್ಣುವರ್ಧನ ಪ್ರತಿಷ್ಠಾನ ಇರ್ಬೋದು, ನಾನು ಎಲ್ಲಾ ದಾಖಲೆಗಳು ಏಳು ವರ್ಷದಿಂದ ನಾನು ಲೀಗಲ್ ಆಗಿ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಓಕೆ.
ನೀವು ಏನು ವಿಲೇಖ ಪತ್ರ ಹೆಸರು ಹೇಳಿದ್ರೆ ಅವ್ರು ಕೋರ್ಟ್ ಅಲ್ಲಿ ಅರ್ಧ ಎಕರೆ ತಕತಿನಿಂದ ಅವ್ರು ಹಾಕೊಂಡಿದ್ರು, ಕೋರ್ಟ್ ಅದು ಕೇಸ್ ಕ್ಲೋಸ್ ಮಾಡ್ತು.
ಹಾಗಾದ್ರೆ ಅವರು ಫೋನ್ ಮಾಡಿದ್ದಾರೆ.
ಸರ್ ಮಾಡ್ಲಿ, ನೀವು ಅವ್ರು ತಗೊಳ್ಳಿ, ಅವರು ತಗೊಳ್ಳಿ.
ಸರ್, ಯಾರ ಬಗ್ಗೆನೂ ನೀವು ಇದು ಮಾಡ್ಬೇಡಿ ಸರ್.
ಅವರು ಫೋನ್ ಮಾಡಿದ್ದಾರೆ ನನಗೆ. ನನಗೆ ಯಾರ್ದೇ ಹೋದ್ರು ವಿಷ್ಣುವರ್ಧನ್ ಅವರು ನಮಗೂ ನಮ್ಮ ಆಸ್ತಿ ಫಸ್ಟ್ ಪಾಯಿಂಟ್.
ನಿಮ್ದು ಅವ್ರದ್ದು ಅನ್ನೋದು ಬೇಡ.
ಓಕೆ.
ನಾವು ಯಾವ
ವಾಣಿಜ್ಯ ಮಂಡಳಿಗೆ ವಿಷ್ಣುವರ್ಧನ್ ಪುಣ್ಯಭೂಮಿಗೆ ಧ್ವನಿ ಎತ್ತದ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬೇಕೇ ಬೇಕು. ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ವಿಷ್ಣುವರ್ಧನ್ ವಿಷಯದಲ್ಲಿ ಧ್ವನಿ ಎತ್ತದ ವಾಣಿಜ್ಯ ಮಂಡಳಿ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ದಯಮಾಡಿ ಯಾರನ್ನಾರು ಒಬ್ಬರನ್ನ ದಯಮಾಡಿ ಕರ್ಸ್ಕೊಳ್ಳಿ, ಅವರು ಒಂದು ಒಂದೆರಡು ಮಾತಾಡ್ಲಿ.
ಸ್ಟಾಪ್ ಮಾಡಿದ್ರಲ್ಲ, ಒಂದ್ ಹೀರೋನ ಬಂದಿಲ್ವಲ್ಲ ಮೊನ್ನೆ, ಒಂದ್ ನಟರು ಬಂದಿಲ್ವಲ್ಲ ಮೊನ್ನೆ,
ಊರಿಗೆ ಬಂದಿರೋದು ಇವತ್ತು ಅವ್ರು ಗೊತ್ತಿಲ್ಲ ನಟರು.
ಎಲ್ಲ ನಟರನ್ನ ಸ್ಟಾಪ್ ಮಾಡಿದ್ರಲ್ಲ ಮೊನ್ನೆ ಓನರ್.
ಇವತ್ತು ಬಂದಿದ್ದಾರೆ, ಊರಿಗೆ ಬಂದಿದ್ದಾರೆ. ಅವರು ಊರಲ್ಲಿ ಕೇರಳಕ್ಕೆ ಹೋಗಿದ್ರು, ಬಂದಿಲ್ಲ.
ಆದಿರ ಜನ ಯಾವ ನಟರು ಬಂದಿಲ್ವಲ್ಲ ಮೊನ್ನೆ.
ನಾನು ಹೇಳ್ತೀನಿ ಮಾಡಿ ಇಲ್ಲ, ಅವ್ರು ಬರ್ತಾ ಇದ್ದಾರೆ.
ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಯಾಕೆ ಕೊಟ್ಟಿಲ್ಲ?
ದಯವಿಟ್ಟು ನಾನು ಇದ್ರ ಬಗ್ಗೆ ಕ್ಷಮೆ ಕೇಳ್ತೀನಿ. ನಾವು ಯಾವತ್ತು ಈ ಮೇರುನಟನ ಬಗ್ಗೆ ಗೌರವ ಇಟ್ಟಿದ್ದೀವಿ. ಇಂಡಸ್ಟ್ರಿ ನಮ್ಮ ಕರ್ನಾಟಕದ ಒಂದು ಮಾಣಿಕ್ಯ ಇದು. ಮಾಣಿಕ್ಯ ಇರ್ತದೆ ನಿಮ್ ಜೊತೆ ಬರ್ತೀನಿ.
ಆಲ್ರೆಡಿ ಹೇಳಿದೆ, ಎಲ್ಲ ಹೋರಾಟ ಮಾಡಿದ್ದಾರೆ.
ನಮ್ಮ ಅಧ್ಯಕ್ಷ ಪರವಾಗಿ ಮತ್ತೊಮ್ಮೆ ನಾನು ಕ್ಷಮೆ ಕೇಳ್ತೀನಿ.
ಸರ್, ನಮಗೆಲ್ಲ ನೀವು ಕ್ಷಮೆ ಕೇಳೋದಕ್ಕಿಂತ
ಈ ಕೂಡಲೇ ನಮ್ಮ ಆಡಳಿತ ಮಂಡಳಿ ಎಲ್ಲ ಸೇರಿ ಇದ್ರ ಬಗ್ಗೆ ಕ್ರಮ ತಗೊಂತಾರೆ.
ಸರ್, ಕ್ಷಮೆ ಅಂದ್ರೆ ಏನಿದೆ ಸರ್, ಕಲಾವಿದರು ಅಣ್ಣ ತಮ್ಮದಿರಲ್ವಾ ಸರ್?
ಇಮಿಡಿಯೇಟ್ ಸರ್, ನಾವು ಅದ್ರ ಅವ್ರ ಬಗ್ಗೆ ಅಪಾರ ಗೌರವ ಇದೆ.
ಯಾಕೆ ಸರ್ ಮತ್ತೆ
ಬೆಳಗ್ಗೆ ಬಂದ ತಕ್ಷಣ ಅವ್ರ ಮುಖ ನೋಡ್ಕೊಂಡು ಹೊರಗಡೆ ಹೋಗ್ತೀನಿ ನಾನು ಅಷ್ಟೇ.
ಸಂತೋಷ ಸರ್, ಒಂದು ತಾರತಮ್ಯ ಇವ್ರನ್ನ ಮಾತ್ರ ಯಾಕೆ ಇಷ್ಟು ವರ್ಷದಿಂದ ಆಗ್ತಿದೆ ಅಂದ್ರೆ ನಮ್ ನೋವು ಸರ್.
ಇಲ್ಲ ಇಲ್ಲ ಇಲ್ಲ, ಅದ್ರ ಬಗ್ಗೆ ಇಲ್ಲ ಸರ್, ನಾವು ಮಾಡ್ತೀವಿ, ನಡೀತು.
ಬನ್ನಿ ಬನ್ನಿ ಬನ್ನಿ, ಮಾತಾಡಿದ್ದಾರೆ ಬನ್ನಿ.